Gangavathy ತಾಲೂಕಿನ ವೆಂಕಟಗಿರಿ ಗ್ರಾಮದ ಲಿಂಗೈಕ್ಯ ವೇದಮೂರ್ತಿ ಫಕೀರೇಶ್ವರ ಮಹಾಸ್ವಾಮಿಗಳ ಹಿರೇಮಠ ಹಳ್ಳಿಕೇರಿ ಇವರ 12ನೇ ಪುಣ್ಯಸ್ಮರಣೆ, ಶ್ರೀ ಸದ್ಗುರು ಶಿವಯೋಗಿ ಹಾಲಸಿದ್ದೇಶ್ವರ ಹಾಲಸ್ವಾಮಿಗಳ ಜಾತ್ರಾ ಮಹೋತ್ಸವ, ಅಡ್ಡಪಲ್ಲಕ್ಕಿ ಮಹೋತ್ಸವ ಹಾಗೂ ಹಾಲಶಿವಯೋಗಿಗಳ ಮುಳ್ಳಿನ ಗದ್ದಿಗೆ ಉತ್ಸವವು ಇದೇ ಡಿಸೆಂಬರ್ 10, 12 ಬುಧವಾರರಂದು ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳ ಸಮ್ಮುಖದಲ್ಲಿ ಶ್ರೀ ಜಾತ್ರಾ ಮಹೋತ್ಸವ ಜರುಗಲಿದ್ದು, ಈಗಾಗಲೇ ದೇವಸ್ಥಾನ ಆವರಣದಲ್ಲಿ ಭಕ್ತಾದಿಗಳಿಂದ ಸಕಲ ಸಿದ್ಧತೆ ನಡೆಸಿದ್ದು, ಶ್ರೀ ವೇದ ಫಕೀರೇಶ್ವರ ಮಹಾಸ್ವಾಮಿಗಳ ಹಿರೇಮಠ ಮಹಾಸ್ವಾಮಿಗಳು ಇವು ಮತ್ತು ಕಮಿಟಿಯ ಪದಾಧಿಕಾರಿಗಳು ಹಾಗೂ ಸ್ವಾಮಿಗಳು ನಮ್ಮ ATV ಒಂದಿಗೆ ತಿಳಿಸಿದ್ದಾರೆ.
ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಸ್ವಾಮಿಗಳ ಹೃದಯದಲ್ಲಿ ಸ್ಮರಣೆ ಮಾಡಿಕೊಂಡು ಶ್ರೀ ಸುಕ್ಷೇತ್ರ ಒಡೆಯನಾದಂಥ ವೆಂಕಟೇಶ್ವರ ದೇವರಲ್ಲಿ ಹಾಗೂ ಹಾಲಸಿದ್ದೇಶ್ವರ ದೇವರಲ್ಲಿ ಅಡಿದಾಳದಲ್ಲಿ ಪಡಮಟ್ಟು ಶ್ರೀ ವೇದಮೂರ್ತಿ ಫಕೀರೇಶ್ವರ ಮಹಾಸ್ವಾಮಿಗಳ 12ನೇ ಪುಣ್ಯಸ್ಮರಣೋತ್ಸವ ಹಾಗೂ ಹಾಲಶಿವಯೋಗಿಗಳ ಜಾತ್ರಾ ಮಹೋತ್ಸವ ಹಾಗೂ ಹಾಲಸಿದ್ದೇಶ್ವರ ಮುಳ್ಳುಗದ್ದಿಗೆ ಉತ್ಸವ, ಅಡ್ಡಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮವು ವೆಂಕಟಗಿರಿ ಗ್ರಾಮದಲ್ಲಿ ಬುಧವಾರ ದಿವಸ ಬೆಳಗ್ಗೆ 8 ಗಂಟೆಗೆ ಉತ್ಸವ ಪ್ರಾರಂಭವಾಗ್ತಾ ಇದೆ. ಸಕಲ ಸದ್ಭಕ್ತರು, ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಸ್ಥರು, ಹಿರಿಯರು, ಮುಖಂಡರು ಶ್ರೀಮಠಕ್ಕೆ ದಯಮಾಡಿಸಿ ಶ್ರೀ ಗುರುಗಳಲ್ಲಿ ನಮ್ಮ ಶ್ರೀಗಳ ಆಶೀರ್ವಚನವನ್ನು ಕೇಳಿ ತಾವು ಪುನೀತರಾಗಬೇಕಂತ ಕೇಳಿಕೊಳ್ತೇನೆ.
ಲಿಂಗೈಕ್ಯ ಶ್ರೀ ವೇದಮೂರ್ತಿ ಫಕೀರೇಶ್ವರ ಮಹಾಸ್ವಾಮಿಗಳು ಹಿರೇಮಠ ಹಳ್ಳಿಕೇರಿ ಇವರ 12ನೇ ಪುಣ್ಯಸ್ಮರಣೆ, ಶ್ರೀ ಜಗದ್ಗುರು ಶಿವಯೋಗಿ ಹಾಲಸಿದ್ದೇಶ್ವರ ಹಾಲಸ್ವಾಮಿಗಳ ಜಾತ್ರಾ ಮಹೋತ್ಸವ, ಅಡ್ಡಪಲ್ಲಕ್ಕಿ ಮಹೋತ್ಸವ ಹಾಗೂ ಹಾಲಶಿವಯೋಗಿಗಳ ಮುಳ್ಳುಗದ್ದಿಗೆ ಉತ್ಸವ ದಿನಾಂಕ 1/12/25ರಿಂದ 10/12/25ರವರೆಗೆ ನಡೀತಕ್ಕಂಥ ಒಂದು ಕಾರ್ಯಕ್ರಮ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಎಲ್ಲರೂ ಆಗಮಿಸಿ ಶರಣರ ಕೃಪೆಗೆ ಪಾತ್ರರಾಗಬೇಕಂತ ನಾವು ಎಲ್ಲರಲ್ಲಿ ವಿನಂತಿಸಿ.